ನಮಸ್ಕಾರ ರೀ, ಬೆಂಕಿ ಬಬಲದ ಅನ್ಕೋತ ಮತ್ತೊಂದು ಹಿಡಿದ್ರೆ ನಿಮ್ಗೆ ಎಲ್ಲರಿಗೂ ಸುಸ್ವಾಗತ ಸುಸ್ವಾಗತ. ಇವತ್ತು ನಾವು ಫುಲ್ ಗಿಚ್ಚಾಗಿ ಗಿಚ್ ಯಾಕಾಗಿ ಬರ್ತೈತೆ ಅಂದ್ರೆ, ಇವತ್ತೈತಿ 15 ಆಗಸ್ಟ್, ಸ್ವಾತಂತ್ರ್ಯ ದಿವಸ ಐತ್ರಿ ಇವತ್ತು. ನಿಮ್ ಎಲ್ಲರಿಗೂ ಸ್ವಾತಂತ್ರ್ಯದಿಂದ ಹಾರ್ದಿಕ ಶುಭಾಶಯಗಳು. ಇವತ್ತು 15 ಆಗಸ್ಟ್ಗೆ ಅದಕ್ಕೆ ಫುಲ್ ಗಿಚ್ಚಾಗಿವ್ರಿ. ಗಿಚ್ಚಾಗಿ ಊರಾಗ ಅಡ್ಡಾಡಕತ್ತೀವಿ. ಕೆಲಸನ ಸ್ವಲ್ಪ ಸುದ್ದಿ ಮಾಡಿವ್ರಿ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕದಂದ್ರೆ ನಮಗೂ ಕೆಲ್ಸಕ್ಕೆ ಇವತ್ತೊಂದು ದಿವಸ ಸ್ವಾತಂತ್ರ್ಯ ತಗೊಂತೀವ್ರಿ ನಾವು. ಆಯ್ತ್ರ ಮತ್ತೆ ಡ್ಯೂಟಿ ಹೋಗ್ಬೇಕು. ರಾತ್ರಿ ನಾವು ಜೆಂಡಾ ಹಾರಿಸಿದ್ವಿ 12 ಕರೆಕ್ಟ್ 12 ಇಲ್ಲಿ ಬಸ್ ಸ್ಟ್ಯಾಂಡ್ದಾಗ ಜೆಂಡಾ ಹಾರಿಸಿದ್ವಿ ರೀ. ಅಂದ್ರೆ ತೋರಿಸ್ತೀನಿ ನಿಮ್ಗೆ. ಇಲ್ಲಿ ಕಾಣ್ತದ್ಲ ಗಾಂಧಿ ಮುತ್ಯಂಗ್ ಕಟ್ಟಿಗೆ ಇಲ್ಲಿ ಜೆಂಡಾ ಹಾರಿಸಿದ್ವಿ. ಆದ್ರೂ ಈಗ ಹೊಂಟು ಮತ್ತೆ ಬಜಾರ್ದಾಗ ಕಾರ್ಯಕ್ರಮ ಐತಂದಾರ. ಈಗ ಆ ಕಡೆ ಸೀದಾ ಗಾಡಿ ಮ್ಯಾಗ ಅಣ್ಣಾಜಿ ಗಾಡಿ ಮ್ಯಾಗ ಬರ್ತಾರ ಎಲ್ಲದನ ಸೀದಾ ಗಾಡಿ ಮ್ಯಾಗ ಕೂತು ಗಾಡಿ
ಹತ್ತ
ಇಲ್ಲೇನು ಸಾಲಿ ಇದನ್ನ ಸಾಲಿ ಏನದು
ಅಂಗನವಾಡಿ ಸಾಹೇಬರ್ ಕಟ್ಟ ಕಟ್ಟ ಓಡಾಡಿ ಒಯ್ದು ಮಾರೋದ್ರ ಈಗ.
ಒಯ್ತಿದ್ರು.
ಹಾ.
ಇಲ್ಲ ಚಿರ್ಮುರನ ಏನು ಇದು ಅಂತಾರ ಅದಕ್ಕೆ.
ಮಂಡಕ್ಕಿ ಮಂಡಕ್ಕಿ.
ಆಮೇಲೆ ಮಾತಾಡ್ತಾರ ಅದನ್ನ.
ಬ್ಲಾಗ್ ಅದು ಬ್ಲಾಗ್ ಆಯ್ತು. ಇವಾಗ ಹಂಗ ಸ್ಪಾಟ್ ಮಾತಾಡ್ಬೋದು.
ಹ್ಮ್.
ಇದನ್ನು
This is ಚುಮ್ಮರಿ.
ಚೋಡ ತಿನ್ನಾಕತ್ತ ಮುಂದೆ ಮುಂಜಾನೆ ಸ್ವಲ್ಪ ಊಟ ಮಾಡಿಲ್ವ ನಾನು?
ಕರೆ ಸುಳ್ಳು ಬಿಡ.
ಕರೆ.
ಬಿಸಿ ರೊಟ್ಟಿ ಹೊಡ್ದಾನ.
ಇಲ್ಲ ಮರ, ಹೊಡೆದಿಲ್ಲ ಹೊಡೆದಿಲ್ಲ.
ಅವ್ವ ಏನೋ ಮಾಡಿಲ್ಲನ?
ಮಾಡಿದ್ರೆ ಬಟ್ ನಾನು ತಿಂದಿಲ್ಲ.
ನಿನ್ ತಿಂಡಿ ಹೆಚ್ಚಾಗಿ ತಿಂದಿಲ್ಲ.
ಹೊರಗೆ ಕಾರ್ಯಕ್ರಮ ನಡೆದವಲ್ಲ ಮತ್ತೆ ಹೋಗ್ಬೇಕು. ಇತ್ತಿಂದ ಸೀದಾ ಆ ಕಡೆ ಕಾರ್ಯಕ್ರಮಕ್ಕೆ ಹೋಗ್ಬೇಕು. ಚಿರುಮುರು ತಿಂದ ಸೀದಾ ಈಗ ಬಜಾರ್ದಾಗ ಹೊಂಟಿವ್ರಿ. ಚಿರುಮುರು ತಿಂದು ಬಜಾರ್ ಇವತ್ತು ಅದ್ರಾಗ ಬೆಸ್ತಾರ.
ಬೆಸ್ತಾರ್ ಬೋಲದು ಗುರುವಾರ. ಗುರುವಾರ ಅಂದ್ರೆ ನಮ್ಮ ಊರ್ ಸಂತಿ.
ಅದೇ ನಮ್ಮೂರ್ ಸಂತಿ, ನಮ್ಮೂರ್ ಸಂತಿ ಸಂಕ್ರಮಣ ಗುಡಿ ಬಿಟ್ಟಾರ್ರಿ ಬಜಾರ್ದಾಗ ಇರ್ತಿದ್ರು. ಹಾ, ಕೆಲ್ಸಕ್ಕೆ ಹೋಗಿದ್ದೆ ಅವಾಗ. ಬಜಾರ್ದಾಗ ಕಾರ್ಯಕ್ರಮ ಐತ್ರಿ ಇವತ್ತು. ಅದೇ ಕಾರ್ಯಕ್ರಮ ತೋರ್ಸಾರ ಇವತ್ತು 15 ಆಗಸ್ಟ್ ಕಾರ್ಯಕ್ರಮ.
ಆಗಸ್ಟ್ 15.
ಅದೇ ಅದೇ ಆಗಸ್ಟ್ 15 ಇವತ್ತು ಕಾರ್ಯಕ್ರಮ. ಎಲ್ಲಾರು ಬಂದಾರ್ರಿ, ನಾವು ಕೂಡ ಬಂದೀವಿ ಇಲ್ಲಿ ನೋಡೋಣ್ರತ್ತ. ಏನಿಲ್ರಿ, ಅಲ್ಲಿ ಕಾರ್ಯಕ್ರಮ ಏನೋ ಸ್ಟಾರ್ಟ್ ಆಗಿದ್ದಿಲ್ಲ, ಸನ್ಮಾನ ಕಾರ್ಯಕ್ರಮ ನಡೆದಿತ್ತು. ಅದಕ್ಕ ನಮ್ ಬ್ರೋ ಮತ್ತು ನಾನು ಇಬ್ರು ಕೂಡಿ ಗಾಡಿಗೆ ಎಣ್ಣೆ ಹಾಕಕತ್ತ ಹೊಂಟಿವು. ಊರಾಗ ತಿರ್ಗಾಡ್ಬೇಕಲ್ರಿ, ಗಾಡ್ಯಾಗ ಎಣ್ಣೆ ಇಲ್ಲ. ಮತ್ತೆ ಈಗ ಅದಕ್ಕ ಸೀದಾ ಪೆಟ್ರೋಲ್ ಪಂಪಿಗೆ ಹೊಂಟಿವು. ಇಲ್ಲಿ ಕ್ರಾಸ್ ನಿಂತ ಹೋಗ್ರೇನು? ಕ್ರಾಸಿಗೆ ಹೋಗೋಣ, ಕ್ರಾಸ್ ನಿಂತ ಹೋಗೋಣ. ನಮ್ ಊರು ಹೊರ್ಗ ಐತ್ರಿ ಪಂಪ. ಈಗ ಅಲ್ಲಿ ಗಾಡ್ಯಾಗ ಎಣ್ಣೆ ಹಾಕೋದು ಸ್ವಲ್ಪ ಊರಾಗ ಅಡ್ಡಾಡೋದು ಅರ್ತದ. ಇವತ್ತು ಫುಲ್ ಚೈನಿ ಹೊಡಿದು.
ಮೊದಲ ಉಮಾ ಬೈಕ್ ಐತ್ರಿ ಇದು.
10,000 ರೂಪಾಯಿ ಎಣ್ಣೆ.
ಏ ಆದ್ರು ಏ ಅಟ್ಟು ಅವರೇ ಅವ್ರನ್ನ ಹೊಡಿತಾರ. ಈಗ ಸೀದಾ ಆ ಕಡೆ ಹೊಂಟಿವ್, ಪಂಪಿಗೆ ಎಣ್ಣೆ ಹಾಕ್ಸ್ಕೊಂಬರಾಕತ್ತ ಹೊಂಟಿವ್ರಿ. ಈ ಗಾಡ್ಯಾಗ ಎಣ್ಣೆ ಹಾಕ್ಸೊಂದ್ ಸ್ವಲ್ಪ ಊರಾಗ ಅಡ್ಡಾಡೋದು ಮಜಾಕ. ಕಾರ್ಯಕ್ರಮ ಯಾವಾಗ ಸ್ಟಾರ್ಟ್ ಆಕೈತಲ್ಲ ಅವಾಗ ಹೋಗೋಣತ್ರ ನೋಡಾಕ. ಈಗತ್ರ ಜಸ್ಟ್ ಅಡ್ಡಾಡೋಣತ್ತ ಸ್ವಲ್ಪ ನೋಡೋಣ ಆ ಕಡೆ ಈ ಕಡೆ.
ಒಂದ್ ಸ್ವಲ್ಪ.
ಹಾಕಿದ್ರಿ ಏಟ್ರ ಹಾಕಿದೆ ಮರ?
110.
110.
ಮತ್ತ್ ಸಾಕು ಆಯ್ತು.
ಸಾಕು, ಖರ್ಚು ಬರ್ತದೆ ಇವತ್ತಿಂದ ಅಡ್ಡಾಡ ಬರ್ತದೆ ಸಾಕತ್ತಾರ ರಗಡ.
ಸಾಕು ರಗಡ್ ಆತು. ನಿನ್ನೆ 100 ರೂಪಾಯಿ ಹಾಕ್ಸ್ಕೊಂಡೋಗೀನಿ.
ಹಾ.
ಜೋರಾದ ಚಪ್ಪಾಳೆ ಮುಖಾಂತರ ಆ ಮಕ್ಕಳಿಗೆ ಮತ್ತೆ ನಿಮ್ಮ ಶ್ರೀರಕ್ಷೆ ಇರಲಿ. ಇನ್ ಇಂಡಿಯಾ ಗೀತೆಗೆ ಸಾಮೂಹಿಕ ನೃತ್ಯ LKG ಮಕ್ಕಳಿಂದ.
ಆ ಹಾ ನೋಡಿ ನೋಡಿ.
ಮುಂದಿನ ತಯಾರಿ SD Patil ಕಿರಿಯ ಪ್ರಾಥಮಿಕ ಶಾಲೆ.
ಓ
ತದನಂತರ ಸ್ವಾಮಿ ವಿವೇಕಾನಂದ ಹಿರಿಯ ಪ್ರಾಥಮಿಕ ಶಾಲೆ ಮಕ್ಕಳು ತಯಾರಿಯಲ್ಲಿ ಇರಬೇಕು.
ಈಗ ಸೀದಾ ತೊಳಗ್ ಹೊಂಟಿವ್ರಿ, ಮ್ಯಾಗ ಹತ್ರ ಸಿಕ್ಕಾಪಟ್ಟೆ ಬಿಸಿಲು ಹತ್ತತಿ.
ಇವಾಗ ಕುವೆಂಪು ಪಬ್ಲಿಕ್ ಸ್ಕೂಲ್ ಮಕ್ಕಳಿಂದ It Happens Only in India ಗೀತೆಗೆ ಸಾಮೂಹಿಕ ನೃತ್ಯ.
ನಮ್ಮ ವಿಡಿಯೋ ಸ್ಟಾರ್ಟ್ ಆಯ್ತು ಯೂಟ್ಯೂಬ್ನ. ಏನು bank bank ಇರ್ಬೇಕು ಸರ್. ಏ ಸರ್ ಮರ.
ಇದೀಗ ನೃತ್ಯ ಮಾಡಿದಂತಹ ಮಕ್ಕಳ ನೃತ್ಯವನ್ನು ಕಂಡು ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರ ಆದಿಯಾಗಿ ಸರ್ವ ಸದಸ್ಯರು, ಅದೇ ರೀತಿಯಾಗಿ ಊರಿನ ಗಣ್ಯ ವ್ಯಕ್ತಿಗಳು ನಗದು ರೂಪದಲ್ಲಿ ಕಾಣಿಕೆಯನ್ನಾಗಿ ನೀಡಿದ್ದಾರೆ.
ಹಾ ಬರ್ತಿ, ಚಾಲೂ ಐತೆ.
ಅವರ ಶಾಲೆಯ ಗುರುಮಾತೆಯರು ಅಥವಾ ಗುರುಗಳು ಬಂದು ಆ ಒಂದು ಬಹುಮಾನವನ್ನ ಸ್ವೀಕರಿಸಬೇಕು.
ಏ ಆ ತಗೊಂದಿನಿ.
ಅಲಿ ಪಬ್ಲಿಕ್ ಸ್ಕೂಲ್.
ಏನ್ ಮಾಡ್ತಿ ಈಗ? ಬಿಸಿಲು ಐತ್ರಿ ಸಿಕ್ಕಾಪಟ್ಟೆ, ಮ್ಯಾಗ ಹೋಗಿದ್ದೀವಿ, ಹೊಯ್ಕೋ ಬಡ್ಕೋ ಕೆಲಸ ಐತಿ, ತಳಗ್ ಹೊಂಟಿವಿ ಸೀದಾ ಮತ್ತೆ.
ಸರಿ ಸರಿ ಸರ್.
ಹೇ ಹುಲಿ ಸರ್ ಸರಿ ಅಪ್ಪಿ ಅಪ್ಪಿ ಸರಿ. ಹಾ ಹಾ
ಕುವೆಂಪು ಪಬ್ಲಿಕ್ ಸ್ಕೂಲ್ ಮಕ್ಕಳಿಂದ ನೃತ್ಯ ಇದೆ. ತದನಂತರ SD Patil ಕಿರಿಯ ಪ್ರಾಥಮಿಕ ಶಾಲೆ, ಅದನಂತರ ಸ್ವಾಮಿ ವಿವೇಕಾನಂದ ಹಿರಿಯ ಪ್ರಾಥಮಿಕ ಶಾಲೆ ಮಕ್ಕಳು.
ಹಾ ಹಾ ಬ್ಯಾಂಕ್ ಬಬಲಾದಿ.
ಊಟ ಮಾಡು. ಊಟನ ಇದು? ಇಲ್ಲಿ ಇರೋರೆಲ್ಲ ಅದನ್ನೇ ತಿನ್ನೋದು. ಇಲಿಗಳು ಜೋಳೆಗಳು ತಿನ್ನೋ ಈ ಊಟ ನಾವು ತಿನ್ನಲ್ಲ. What happen? ಈ ದೊಡ್ಡ ಮನುಷ್ಯರಿಗೆ ಊಟ ಬೇಡವಂತೆ. ತ್ಯಾಗ ಮಾಡಿದ ಒಂದೊಂದು ಒಂದು ಗೀತೆಯ ಮೂಲಕ ತಿಳಿಸಿಕೊಟ್ಟಂತಹ ಮುದ್ದು ವಿದ್ಯಾರ್ಥಿಗಳ ಹೃದಯ.
ಬಣ್ಣ ಕೊಡ್ತೀನಿ ಬಾಮಳೆಯೋ ಬಾಮಳೆಯೋ.